ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತು ಬ್ರೌನ್ ರೈಸ್ ಮತ್ತು ಬ್ಲ್ಯಾಕ್ ರೈಸ್ ಇದನ್ನು ಹೇಗೆ ಮಾಡೋದು, ಇದನ್ನು ಯಾವ ಥರ ಮಾಡಿದ್ರೆ ನಮಗೆ ಚೆನ್ನಾಗಿ ಬರುತ್ತೆ ರೈಸು ಅನ್ನೋದನ್ನು ಹೇಳ್ತೀನಿ. ಅದಕ್ಕಿಂತ ಮುಂಚೆ ಯಾರಾದರೂ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರೋ ಒಂದು ಬೆಲ್ ಐಕಾನ್ ಒತ್ತಿದ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಾನು ಏನು ತೋರಿಸ್ತಾ ಇದ್ದೀನಲ್ವ, ಈ ಹದದಲ್ಲಿ ನಿಮಗೆ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ ರೈಸು. ನೋಡಿ, ಇದು ಬಂದು ಬ್ಲ್ಯಾಕ್ ರೈಸು. ಇದು ಕೆ ಜಿಗೆ ಒಂದು 230ಏನೋ ಬರುತ್ತೆ. ಮತ್ತು ಇದೇ ಥರದಲ್ಲಿ ಇನ್ನೂ ಒಂದು ಬರುತ್ತೆ, ಅದು 200 ರುಪೀಸ್ ಹಂಗೆ ಬರುತ್ತೆ. ಸೊ ಇದು ಕಂಪ್ಲೀಟ್ ಫುಲ್ ಬ್ಲ್ಯಾಕ್ ರೈಸ್ ಕಾಣಿಸ್ತಾ ಇದೆಯಲ್ವಾ, ನೋಡಿ ಎಷ್ಟು ಬ್ಲ್ಯಾಕ್ ಇದೆಯಲ್ವಾ. ಇದನ್ನು ಹೇಗೆ ಮಾಡೋದು, ನಾನು ಆಲ್ಮೋಸ್ಟ್ ಈಗ ನಾನು ರೈಸ್ ಎಲ್ಲ ಮಾಡಬೇಕು ಅಂದರೆ ಪಾತ್ರೆಯಲ್ಲೇ ಇಟ್ಬಿಡ್ತಾ ಇದ್ದೀನಿ. ನೀವು ಡೈರೆಕ್ಟ್ ಇಟ್ಟರೆ ಸ್ವಲ್ಪ ನೀರು ಒಂಚೂರು ಕಡಿಮೆ ಹಾಕೋದು ಆ ಥರ ಇರುತ್ತೆ. ಈ ಥರ ನಾವು ಪಾತ್ರೆಯಲ್ಲಿ ಇಟ್ಕೊಂಡು ಮಾಡಿದ್ರೆ ಚೆನ್ನಾಗಿ ಬರುತ್ತೆ ನಮಗೆ, ಉದುದ್ರಾಗೂ ಇರುತ್ತೆ ಮತ್ತು ಮುದ್ದೆ ಥರ ಆಗಲ್ಲ. ಹಾಗಾಗಿ ನೋಡಿ, ಎರಡು ನಾನು ಬೌಲ್, ಎರಡು ಪ್ಲೇಟ್ ಇಟ್ಕೊಂಡಿದ್ದೀನಿ ಕುಕ್ಕರ್ ಒಳಗಡೆ ಇಡಲಿಕ್ಕೆ. ಇದಕ್ಕೆ ಒಂದಕ್ಕೆ ಬ್ರೌನ್ ರೈಸ್ ಹಾಕಿದ್ದೀನಿ, ಒಂದರಲ್ಲಿ ನಾನು ಬ್ಲ್ಯಾಕ್ ರೈಸ್ ಯೂಸ್ ಮಾಡ್ಕೊಂಡಿದ್ದೀನಿ. ಎರಡನ್ನೂ ಸೇಮು ಒಂದೊಂದು ಕಪ್ ಅಷ್ಟೇ ತೊಗೊಂಡಿದ್ದೀನಿ. ಅಳತೆಯಲ್ಲಿ ನಿಮಗೆ ತೋರಿಸಿದ್ರೆ ಅಂದರೆ ನೀರನ್ನು ನಾವು ಎಷ್ಟು ಹಾಕಿ ಮಾಡಿದ್ರೆ ಯಾವ ಥರ ಬರುತ್ತೆ ಅನ್ನೋದನ್ನು ಗೊತ್ತಾಗಬೇಕಲ್ವ, ರೈಸ್ ಹೇಗೆ ನಮಗೆ ಚೆನ್ನಾಗಿರುತ್ತೆ ಅಂತ. ಅದಕ್ಕೋಸ್ಕರ ಎರಡನ್ನೂ ನಾನು ಸಮವಾಗಿ ಒಂದೊಂದು ಕಪ್ಪನ್ನೇ ಯೂಸ್ ಮಾಡ್ಕೊಂಡಿದ್ದೀನಿ. ಇದನ್ನು ಒಂದು ಎರಡು ಸರಿ ನೀರು ಹಾಕಿ ಚೆನ್ನಾಗಿ ತೊಳ್ಕೊಬೇಕು. ಇದೆರಡೂ ಆಲ್ಮೋಸ್ಟ್ ಶುಗರ್ ಫ್ರೀ ರೈಸ್ ಅಂತಲೇ ಹೇಳ್ಬೋದು. ನೋಡಿ, ಇದನ್ನು ಅಷ್ಟೇ ಸ್ವಲ್ಪ ಧೂಳೆಲ್ಲ ಬರುತ್ತೆ. ಹಾಗಾಗಿ ಎರಡನ್ನೂ ಚೆನ್ನಾಗಿ ಒಂದು 2ರಿಂದ 3 ಸರಿ ನೀವು ಬೇಕಾದರೆ ತೊಳ್ಕೊಳ್ಳಿ. ತೊಳ್ಕೊಂಡು ಟೈಮ್ ಇದ್ದರೆ ಇದನ್ನು ನೆನೆಸ್ಬೇಕು. ಒಂದು ಅಟ್ಲೀಸ್ಟ್ ಒಂದು ಹಾಫ್ ಆನ್ ಅವರ್ ಆದರೂ ನೆನೆಸಿದ್ರೆ ಚೆನ್ನಾಗಿ ಬರುತ್ತೆ. ಟೈಮ್ ಇಲ್ಲ ಅಂದರೆ ನೀವು ಸ್ವಲ್ಪ ಡೈರೆಕ್ಟಾಗಿ ಇಟ್ಟು ಮಾಡ್ಕೋಬೋದು. ಇದಕ್ಕೆ ನಾನು ಎರಡನ್ನೂ ತೊಳೆದಿಟ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ನೋಡಿ, ಅದೇ ಕಪ್ಪಲ್ಲೇ ನಾನು 4 ಕಪ್ಪು ನೀರು ಸೇರಿಸ್ಕೊಂಡಿದ್ದೀನಿ. ಯಾವುದಕ್ಕೆ? ಬ್ರೌನ್ ರೈಸಿಗೆ. 1 ಕಪ್ಪು ನಾನು ರೈಸ್ ಹಾಕಿದ್ದೀನಲ್ಲ, ಅದಕ್ಕೆ 4 ಕಪ್ಪು ನೀರು ಸೇರಿಸ್ಕೊಂಡಿದ್ದೀನಿ. ಇದಕ್ಕೂ ಅಷ್ಟೇ, ಇದು 1 ಕಪ್ಪು ರೈಸಿಗೆ ಇದು 4 ಕಪ್ಗಿನ್ನ ಕಡಿಮೆ ಸೇರಿಸ್ಕೋಬೇಕಾಗತ್ತೆ. ಈ ಕಪ್ಪಕ್ಕಿಗೆ ನೀವೇನಾದರೂ ಯೂಸ್ ಮಾಡ್ತೀವಿ ಅಂತಂದರೆ 4 ಕಪ್ಪಿಗಿನ್ನ 3.5 ಕಪ್ಪಷ್ಟು ಸೇರಿಸ್ಕೊಂಡ್ರೆ ಸಾಕು. ಇದಕ್ಕೇನು ಗೊತ್ತಾ, ಈ ಕಪ್ ರೈಸ್ ಇದೆಯಲ್ವಾ, ಇದಕ್ಕೆ ನಾವು ಸ್ವಲ್ಪ ನೀರನ್ನು ಜಾಸ್ತಿ ಹಾಕಿದ್ರೆ ಸ್ವಲ್ಪ ಮುದ್ದೆ ಥರ ಆಗುತ್ತೆ. ಹಾಗಾಗಿ ಅಂದರೆ ಚೆನ್ನಾಗಿ ನೆನಿಬೇಕು. ಅದನ್ನು ನೆಂದರೆ 3.5 ಲೋಟ ಸೇರಿಸ್ಕೊಳ್ಳಿ. ಆದ್ರೂ ನಿಮಗೆ ಬಿಡಿ ಬಿಡಿಯಾಗಿ ಬರಲ್ಲ, ಅದು ಒಂದು ಸ್ವಲ್ಪ ಮುದ್ದೆ ಥರನೇ ಬರುತ್ತೆ. ಬಟ್ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಈಗ ಇದನ್ನು 4 ಸರಿ ನಾನು ಕೂಗಿಸ್ಕೋಬೇಕು. 3 ಕೂಗಿಸ್ಕೊಂಡ್ರೆ, ಈಗ ನಾವು ವೈಟ್ ರೈಸ್ ಎಲ್ಲ ಮಾಡಿದ್ರೆ 3 ಸಾಕಾಗುತ್ತಲ್ವ, ಇದಕ್ಕೆ ಸಾಲಲ್ಲ. 4 ಕೂಗಿಸ್ಕೊಂಡು ಮತ್ತೆ ಒಂದು 20 ಮಿನಿಮಮ್ ಅಟ್ಲೀಸ್ಟು 20 ಮಿನಿಟ್ಸ್ ಆದ್ರೂ ಅದು ತಣ್ಣಗಾಗಲಿಕ್ಕೆ ಬಿಡಬೇಕು. ತಕ್ಷಣ ತೆಗಿಬಾರ್ದು. ಒಂದು 5 ನಿಮಿಷ ಆಗಿದ ತಕ್ಷಣ ತೆಗೆದ್ರೆ ಏನಾಗುತ್ತೆ, ಅದು ಒಂದು ಚೂರು ಬೆಂದಿರಲ್ಲ. ಮುಂಚೆನೇ ಹೇಳ್ತಾ ಇದ್ದೀನಿ. 4 ವಿಷಲ್ ಆದಮೇಲೆ ಒಂದು 20 ಮಿನಿಟ್ಸ್ ಬಿಟ್ಬಿಡ್ಬೇಕು. ಬಿಟ್ಟರೆ ನೋಡಿ ಈ ಥರ ಚೆನ್ನಾಗಿ ಬರುತ್ತೆ ನಮಗೆ. ಎಷ್ಟು ಉದು ಉದ್ರಾಗಿರುತ್ತಲ್ವ. ಬೇಕಾದ್ರೆ ಇದರಲ್ಲಿ ಸ್ವಲ್ಪ ನೀರು ಉಳಿಯುತ್ತೆ. ಉಳಿದ್ರೆ ನೀರು ಬೇಡ ಅಂತಂದರೆ ಅದನ್ನು ತೆಗೆದುಬಿಡ್ಬೋದು. ಇಲ್ಲ ಅಂದರೆ ಅದು ಒಂದು ಸ್ವಲ್ಪ ಹೊತ್ತು ಬಿಟ್ಟರೆ ಅದು ಆಟೋಮೆಟಿಕ್ ಅದು ಡ್ರೈ ಆಗಿಬಿಡುತ್ತೆ. ಹಾಗಾಗಿ ಈ ಥರ ಬರುತ್ತೆ, ತುಂಬ ಮುದ್ದೆ ಆಗಲ್ಲ. ಇಲ್ಲ ನಮಗೆ ಇನ್ನೂ ಜಾಸ್ತಿ ನಮಗೆ ಉದುರು ಉದುರು ಬೇಕು ಅಂತಂದರೆ ನೀರನ್ನು ಜಾಸ್ತಿ ಹಾಕಿ ಡೈರೆಕ್ಟು ಕುಕ್ಕರಲ್ಲಿಟ್ಟು ಅದನ್ನು ನೀರನ್ನ ತೆಕ್ಕೊಂಬಿಡ್ಬೋದು.
ನೋಡಿ, ಇದು ಬ್ಲ್ಯಾಕ್ ರೈಸು. ಬ್ಲ್ಯಾಕ್ ರೈಸ್ನ ಗೊತ್ತಾಗ್ತಾ ಇದೆಯಲ್ವಾ, ಕಾಣಿಸ್ತಾ ಇದೆ ನೋಡಿ. ಕಂಪ್ಲೀಟ್ ಇದು ಡ್ರೈ ಆಗಿಲ್ಲ ನಮಗೆ. ಸ್ವಲ್ಪ ನೋಡಿ ಈ ಥರ ಮುದ್ದೆ ಮುದ್ದೆ ಥರ ಉಳ್ಕೊಂಡಿರುತ್ತೆ. ಬಟ್ ಮುಟ್ಟಿ ನೋಡಿದ್ರೆ, ನಾವು ಕೈಯಲ್ಲಿ ಈಗ ಅದನ್ನು ಮುಟ್ಟಿದ್ರೆ ಒಂಚೂರು ಅಗಳು ಹಾಗೇ ಇರುತ್ತೆ ನಮಗೆ. ನೋಡಿ ತೋರಿಸ್ತಾ ಇದ್ದೀನಲ್ವ, ಕಂಪ್ಲೀಟ್ ಬೆಂದಿರೋಂಗೂ ಇರಲ್ಲ, ಬೇಯದೇ ಇರೋ ಥರನೂ ಇರಲ್ಲ. ಇದು ಸ್ವಲ್ಪ ಅದೇ ಥರ ಬರೋದು. ಇದನ್ನು ನಾನು ಸುಮಾರು ಸತಿ ಯೂಸ್ ಮಾಡಿದ್ದೀನಿ. ಆಮೇಲೆ ಮಾಡಿಬಿಟ್ಟು ತೋರಿಸೋಣ ಅಟ್ಲೀಸ್ಟ್ ಹೇಗೆ ಬರುತ್ತೆ ಅಂತ ನಿಮಗೆ ಒಂದ್ಸತಿ. ಯಾಕಂದರೆ ಯಾರಿಗಾದ್ರೂ ಮಾಡ್ಕೋಬೇಕು ಅಂತ ಅನಿಸಿದ್ರೆ ಈ ಥರ ಮಾಡ್ಕೊಳ್ಳಿ. ಸ್ವಲ್ಪ ತಣ್ಣಗಾದ್ಮೇಲೆ ನೀರೆಲ್ಲ ಒಂಚೂರು ಕಡಿಮೆ ಆಗುತ್ತೆ. ನೀವು ಇದಕ್ಕೆ ಈಗ ಮೊಸೊಪ್ಪು ಸಾರು ಇರ್ಬೋದು, ಗಟ್ಟಿ ಸಾಂಬಾರು ಯಾವ್ದು ಬರುತ್ತಲ್ವ ಅದನ್ನು ಹಾಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಈ ಥರ ಇದೆ ಅಂತ ಅಂದ್ಬಿಟ್ಟು ಏನಿಲ್ಲ, ಟೇಸ್ಟ್ ಅಂತೂ ಚೆನ್ನಾಗಿರುತ್ತೆ. ಯಾರಿಗಾದರೂ ವೈಟ್ ರೈಸು ತಿನ್ಲಿಕ್ಕೆ ಇಷ್ಟ ಇಲ್ಲ, ವೈಟ್ ರೈಸ್ನ ಸ್ಕಿಪ್ ಮಾಡಬೇಕು ಅಂಥವರು ಈ ಥರ ಬ್ರೌನ್ ರೈಸು ಮತ್ತು ವಾರದಲ್ಲಿ ಒಂದಿನ ಎರಡು ದಿನ ನೀವು ಬೇಕಾದರೆ ಇದು ಯೂಸ್ ಮಾಡ್ಕೋಬೋದು ಬ್ಲ್ಯಾಕ್ ರೈಸ್. ಯಾಕಂದರೆ ಸ್ವಲ್ಪ ಕಾಸ್ಟ್ಲಿ ಇದೆ ಅಂತ ಅನಿಸಿದ್ರೆ ಒಂದು 2 ಡೇಸು ವಾರದಲ್ಲಿ ಆ ಥರ ನೀವು ಏನಾದರೂ ಒಂದು ಕಪ್ ಹಾಕಿದ್ರೆ ನಿಮಗೆ ಆಲ್ಮೋಸ್ಟ್ 2 ಟೈಮ್ಗೆ ಆಗುತ್ತೆ. ಇದಕ್ಕೆ ನಾನು ಮೊಳಕೆ ಹುರುಳಿ ಕಾಳು ಸಾಂಬಾರು ಮಾಡಿದ್ದೆ, ಅದನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು.